JDS BJP ಒಂದು ಕಡೆ ಮೈತ್ರಿ ಮಾಡ್ಕೊಂಡು ಹೋಗ್ತಾ ಇವೆ. ಕಳೆದ ಲೋಕಸಭಾ ಚುನಾವಣೆಯಿಂದನೂ ಕೂಡ ಈ ಒಂದು ವಿಚಾರ ಚಾಲ್ತಿಯಲ್ಲಿದೆ. ಸೊ ಪ್ರಶ್ನೆ ಏನು ಇಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ಇವ್ರದ್ದು ಮೈತ್ರಿಗಳೆಲ್ಲವೂ ಕೂಡ ಇತ್ತು. ಇಲ್ಲೇನು ಪ್ರಶ್ನೆ ಅಂತ ಬಂದಾಗ ಕೆಲವು ಒಳ ಮೈತ್ರಿಗಳಿದ್ದು ಅಂತ ಅಂದ್ಕೊಳ್ಳೋಣ ನಾವು. ಪ್ರಶ್ನೆ ಏನು ಅಂದರೆ, ಇದೀಗ ಈ ಮೈತ್ರಿಯ ಉದ್ದೇಶಗಳೆಲ್ಲ ಮುಗಿದು ಹೋಗಿದೆಯಾ? ಈಗ ಆಯ್ತಪ್ಪ, ಲೋಕಸಭಾ ಚುನಾವಣೆ ಆಯಿತು, ಈಗ ಉಪಚುನಾವಣೆಗಳು ಕೂಡ ಮುಗಿದಿದೆ, ಇನ್ನು 3 ವರ್ಷ ಇನ್ನೇನು ಇಲ್ವಲ್ಲ, 2 ವರ್ಷ 3 ವರ್ಷ ಇನ್ಯಾವುದೇ ಚುನಾವಣೆಗಳು ಇರಲ್ವಲ್ಲ. ಸೊ ಹಾಗಾಗಿ ಇದೀಗ JDS ಇಬ್ಬಾಗ ಆಗಿಬಿಡುತ್ತಾ, ಅಥವಾ ಈ ರೀತಿ ಇಬ್ಬಾಗವಾಗುವಂಥ ಘಟನೆಗಳು ಒಳಗಡೆ ನಡೆದು ಅದನ್ನಿದೀಗ DKಶಿ ಅವರು ಬಾಯಿಬಿಟ್ಟು ಹೇಳ್ತಾ ಇದ್ದಾರಾ ಅಂತ. BJP ವಿರುದ್ಧವಾಗಿ JDS ಅನ್ನು ಎತ್ತಿ ಕಟ್ಟಿಸುವಂತಹ ಕೆಲಸಗಳಿಲ್ಲಾಗ್ತಾ ಇದೆಯಾ? ಈಗಾಗಲೇ ಹೊಸ ಬಾಂಬನ್ನು DCM DK Shivakumar ಸಿಡಿಸಿದ್ದಾರೆ. ಯೋಗೇಶ್ವರ್ ಗೆಲ್ಲೋದು BJP ಅಶ್ವತ್ಥನಾರಾಯಣ್ಗೆ ಚೆನ್ನಾಗೇ ಗೊತ್ತಿತ್ತು, ಗೆಲ್ಲೋದೇ ಯೋಗೇಶ್ವರ್ ಅಂತ ಹೇಳಿ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಇದೇ ಅಶ್ವತ್ಥನಾರಾಯಣ್ ಯೋಗೇಶ್ವರ್ ಅವರು ಗುಡ್ ನೋಟ್ಸಲ್ಲಿದ್ದರು ಅಂತ, ತುಂಬ ಒಳ್ಳೆ ದೋಸ್ತಿಗಳವರು. ಒಂದು ಸರ್ಕಾರವನ್ನು ತರುವಲ್ಲಿ ಯೋಗೇಶ್ವರ್, ಅಶ್ವತ್ಥನಾರಾಯಣ್, ವಿಜೇಂದ್ರ ಅವರ ಪಾತ್ರ ಇತ್ತು ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತಿತ್ತು. ಮುಂಬೈಗೆ ಹೋಗೋದು, ಶಾಸಕರನ್ನ ಕೂಡ ಹಾಕೋದು, ಸರ್ಕಾರನ ಜಾರಿಗೆ ತರೋದು, ಅಸ್ತಿತ್ವಕ್ಕೆ ತರೋದು, ಎಲ್ಲ ಕೆಲಸಗಳಲ್ಲಿ ಇವರೆಲ್ಲ ಇದ್ದರು. ಯೋಗೇಶ್ವರ್ ಗೆದ್ದೇ ಗೆಲ್ತಾರೆ ಅಂಥೇಳಿ BJP ಅಶ್ವತ್ಥನಾರಾಯಣ್ಗೆ ಚೆನ್ನಾಗಿ ಗೊತ್ತಿತ್ತು. ನಿಖಿಲ್ ಸೋಲೋದು ಕೂಡ BJPಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಅಂಥೇಳಿ DKಶಿ ಮಾತಾಡಿದ್ದಾರೆ. ನಿಖಿಲ್ ಸೋಲುವುದು ಕೂಡ ಇದೇ BJPಯವರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಅಂದರೆ ಕಣಕ್ಕಿಳಿಯುವಂತೆ ಮಾಡಿ ಇದೇ BJPಯವರು ನಿಖಿಲ್ರನ್ನು ಸೋಲುವಂತೆ ಮಾಡಿದ್ರ, ಅವರನ್ನು ಅರ್ಜುನ ಮಾಡಿಬಿಡ್ತೀವಿ, ಅರ್ಜುನ ಅಂತ ಅಂದ್ಕೊಂಡಿದ್ದೀವಿ ಅಂತ ಅಶೋಕ್ ಅವ್ರು ಮಾತಾಡ್ತಾ ಇದ್ರಲ್ಲ, ಇವರು ಮಾಡಿದ್ದ ಅರ್ಜುನನ್ನೆಲ್ಲ ಅವ್ರನ್ನ ಅಭಿಮನ್ಯು ಮಾಡಿ ಹಾಕಿಬಿಟ್ರು. ಸಿನಿಮಾದಲ್ಲೂ ನಟಿಸಿದ್ರು ಇದೇ ನಿಖಿಲ್ ಅವರು, ಅಭಿಮನ್ಯು ಪಾತ್ರ ಮಾಡಿದರು. ಅರ್ಜುನ ಅರ್ಜುನ ಅಂತ ಹಿಂದೆಯಿಂದ ಜೋರಾಗಿ ಹೇಳೋದು. ಆದರೆ ಅರ್ಜುನ ಆಗೋದು ಯೋಗೇಶ್ವರ್, ಅಭಿಮನ್ಯು ಆಗೋದು ನಿಖಿಲ್ ಅಂಥೇಳಿ BJPಯವ್ರಿಗಂತೂ ತುಂಬ ಚೆನ್ನಾಗಿ ಗೊತ್ತಿತ್ತು ಅನ್ನೋ ಒಂದು ಮಾತು DK Shivakumar ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ನಿಖಿಲ್ ಬೆಳೆಯೋದು, ಕುಮಾರಸ್ವಾಮಿ ಅವರು ಬೆಳೆಯೋದು BJPಯವ್ರು ಯಾರಿಗೂ ಇಷ್ಟ ಇಲ್ಲ. ಜೊತೆಗೆ BJP ಹೈಕಮಾಂಡನ್ನು ಒಂದು ಕಡೆ ಕುಮಾರಸ್ವಾಮಿ ಅವರು ಭೇಟಿ ಮಾಡಿದಷ್ಟು ಈಸಿಯಾಗಿ ರಾಜ್ಯ BJP ನಾಯಕರಿಗೆ ಸಿಗಲ್ಲ ಹೈಕಮಾಂಡ್. ಪರಿಸ್ಥಿತಿ ಹೀಗಿದ್ದಾಗ BJPಯವ್ರಿಗೆ ಈ ಹೊಟ್ಟೆ ಕಿಚ್ಚೋ ಹೊಟ್ಟೆ ಉರಿನೋ ಎಲ್ಲವೂ ಇತ್ತು. ಅದಕ್ಕೆ ನಿಖಿಲ್ ನಿಲ್ತೀವಿ ಅಂತ ಹೇಳಿದಾಗಲೂ ಕೂಡ ಅವ್ರು ಸೋಲೋದು ಗೊತ್ತಿದ್ದರೂ ಕೂಡ ಎಲ್ಲ ಅವರು ಅರ್ಜುನ ಆಗ್ಬಿಡ್ತಾರೆ, ಗೆದ್ದು ಬಿಡ್ತಾರೆ, ಈ ಥರ ಸುಮ್ಮನೆ ಹೇಳಿ ಒಂದು ರೀತಿಯಲ್ಲಿ ಒಂದು ಕಲ್ಪನೆಯನ್ನು ಕುಮಾರಸ್ವಾಮಿ ಅವರ ತಲೆಗೆ ತುಂಬಿಟ್ರು ಇವರು. ಅಸಮಾಧಾನಿತ GT ದೇವೇಗೌಡರ ಬಗೆಗೂ ಕೂಡ DKಶಿ ಅವರ ಸಾಫ್ಟ್ ಕಾರ್ನರ್ ಇದೆ. GT ದೇವೇಗೌಡರನ್ನ ಕುರಿತು ಕೂಡ DKಶಿ ಅವರು ಹಾರ್ಷಾಗಿ ಮಾತಾಡಲ್ಲ. ಸಹೋದರನ ಸೋಲಿಗೆ ಸೇಡು ತೀರಿಸ್ಕೊಳ್ಬೇಕು ಅಂತೇನಾದರೂ ಇವರಿಬ್ಬರು ಮೈತ್ರಿಯಾಗಿದ್ದಕ್ಕೆ ಅಲ್ವ ಈ ಪರಿಸ್ಥಿತಿ ಬಂದಿದ್ದು ತಮ್ಮ ಸಹೋದರನಿಗೆ, ಆ ಸೇಡು ತೀರಿಸ್ಕೊಳ್ಳೋಕ್ಕೇನಾದರೂ DK Shivakumar ಅವರು ಪಣ ತೊಟ್ಟಿದ್ದಾರಾ? ರಾಮನಗರವನ್ನು JDS ಮುಕ್ತ ಮಾಡ್ತೀನಿ ಅಂತ ಹೇಳಿ DK Shivakumar ಅವರು ಹೇಳಿದರು. ಚುನಾವಣೆ ಮೂಲಕವಾಗಿಯೇ ವಿರೋಧಿಗಳ ವಿರುದ್ಧವಾಗಿ ಸೇಡು ತೀರಿಸ್ಕೊಂಡಿದ್ದಾರಾ DK Shivakumar ಅವರು ಅಂತ ವಿಚಾರ. ಈತ JDSನಲ್ಲಿ ಅಸಮಾಧಾನಿತರನ್ನು ಸೆಳೀಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ದಾರೆ. ಯಾರ್ಯಾರಿಗೆ ಅಸಮಾಧಾನ ಇದೆಯೋ JDSನ ಬಗ್ಗೆ, ಅವ್ರನ್ನ ನಮ್ಮ ಕಡೆ ಕರ್ಕೊಳ್ಬೇಕು ಅಂತೇಳಿ GT ದೇವೇಗೌಡರನ್ನ ಕಾಂಗ್ರೆಸ್ಗೆ ಸೆಳಿಬೇಕು ಅಂತ ಕೂಡ DK Shivakumar ಅವರ ತಂತ್ರ ಇದೆ. ರಾಮನಗರದಲ್ಲಿ JDS ಖಾಲಿಯಾಯಿತು, ಮುಂದೆ HDKನೇ ಟಾರ್ಗೆಟ್ ಆಗಬಹುದು DK Shivakumar ಅವರಿಗೆ. JDSನ ಒಬ್ಬೊಬ್ಬರನ್ನೇ ಸೆಳಿಬೇಕು ಅಂತೇಳಿ ಇಬ್ರಾಹಿಂ ಅವ್ರನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರಾ? ಅದರ ಮೊದಲ ಅಸ್ತ್ರವಾಗಿ GT ದೇವೇಗೌಡರ ಮನೆಗೆ ಇಬ್ರಾಹಿಂ ಅವರು ಹೋಗಿದ್ದಾರಾ ಗೊತ್ತಿಲ್ಲ. ಹೋಗಿದ್ದಾರೆ, ಮಾತುಕತೆ ನಡೆದಿದ್ದಾರೆ, ಹುಟ್ಟುಹಬ್ಬ ಅದು ಇದು ವಿಚಾರಣೆ, ಮುದ್ದೆ ಊಟ ಮಾಡ್ಕೊಂಡಿದ್ದಾರೆ, ಬಂದಿದ್ದಾರೆ. ಇಬ್ರಾಹಿಂ ಅವರ ಮೂಲಕವಾಗಿ JDSಲ್ಲಿ ಇನ್ನೂ ಎಷ್ಟು ಜನಕ್ಕೆ ಅಸಮಾಧಾನ ಇದೆಯೋ ಅವ್ರನ್ನ ಸೆಳ್ಕೊಂಡ್ಬಿಡ್ಬೇಕು ಕಾಂಗ್ರೆಸ್ನ ಕಡೆಗೆ ಅಂತ ತಂತ್ರ ಇದೆಯಾ ಗೊತ್ತಿಲ್ಲ.
ಅವ್ರ ಅಭಿಪ್ರಾಯ, ಅವರೊಬ್ಬರೇ ಅಲ್ಲ, ಎಲ್ಲ ಜನ ಬಿಜೆಪಿಯವರು ಇದ್ದಾರೆ. ಈಗ ಅವರೆಲ್ಲ ಬಿಜೆಪಿ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನಮ್ಮ ಕ್ಯಾಂಡಿಡೇಟ್ ಗೆಲ್ಲಕ್ಕಾಯ್ತಿತ್ತಾ?
ಅಂದ್ರೆ ರಾಜ್ಯ ನಾಯಕರು ಸಪೋರ್ಟ್ ಮಾಡಿದಾರೆ ಸರ್ ಬಿಜೆಪಿ ಅವರು.
ರೀ, ನಿನ್ನೆ ಅಶ್ವಥ್ ನಾರಾಯಣ ಏನ್ ಹೇಳಿದ್ದಾರೆ? ನನ್ಗೆ ಗೊತ್ತು ಯೋಗೇಶು ಗೆಲ್ತಿದ್ರು, ಗೆಲ್ತಾರೆ ಅನ್ನೋದು ನನ್ಗೆ ಗೊತ್ತಿತ್ತು ಅಂತ ಅವ್ರು ಹೇಳಿದ್ದಾರೆ. ನಿನ್ನೆ ಅವ್ರಿಗೂ ಅವ್ರಿಗೆ ದಡ್ರ ಜಿಲ್ಲಾ ಮಿನಿಸ್ಟರ್ ಆಗಿದ್ದಾರೆ ಅವರು, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದಾರೆ. ಅವ್ರಿಗೆ ಜನರ ನಾಡಿ ಗೊತ್ತಿತ್ತು. ಈಗ ಚನ್ನಪಟ್ಟಣದಲ್ಲಿ ಇರುವಂತ ಬಿಜೆಪಿ ಕಾರ್ಯಕರ್ತನ ಬಿಡಿ, ಈಗ ಗುರ್ತು ಮಾಡಿ ಇಟ್ಕೊಂಡಿದ್ರಲ್ಲ, ಬೆಳಗ್ಗೆ ಎದ್ರೆ ಅವ್ರನ್ನ ಕರ್ಕೊಂಡು ಹೋಗೋದು, ಅವ್ರ ಮನೇಲಿ ಇರೋದಿಲ್ಲ. ಅವರೆಲ್ಲ ಯಾರಿಗೂ ಓಟ್ ಹಾಕಿದಾರೆ, ಅವ್ರ ಬೂತ್ಗಳೆಲ್ಲ ಯಾರಿಗೂ ಓಟ್ ಬಿದ್ದಿದೆ? ಅವ್ರ ಅಭಿಪ್ರಾಯ, ಅವರೊಬ್ಬರೇ ಅಲ್ಲ, ಎಲ್ಲ ಜನ ಬಿಜೆಪಿಯವರು ಇದ್ದಾರೆ. Is A very, ಅವರು ಅದೇನೋ ಅಧ್ಯಕ್ಷರು ಅಂತ ಅವ್ರನ್ನ ಮಾಡ್ಕೊಂಡಿದ್ರು. ಅವರು ಆ ಪಕ್ಷಕ್ಕೆ ಒಂದು ದೊಡ್ಡ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಗ್ರೋತ್ ಆಫ್ ಜನತಾದಳ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಕಾಂಟ್ರಿಬ್ಯೂಷನ್ ಅಂದ್ರೆ ಅವರು, ಅವ್ರ ಕುಟುಂಬ ಎಲ್ಲ. ನಾವು ಅವ್ರಿಗೆ ಆಫರ್ ಮಾಡಿದ್ದು ಹಿಂದೆ, ಬರ್ರಯ್ಯ ನಮ್ಮ ಜೊತೆ ಅಂತ ಹೇಳಿದ್ದು. ಇಲ್ಲ, ನಾವು ಕುಮಾರಣ್ಣನ ನಾವು ತಿರ್ಗಾ ಚೀಫ್ ಮಿನಿಸ್ಟರ್ ಮಾಡಬೇಕು ಅಂತೇಳಿ ಅವರು ನಮ್ಮ ಜೊತೆ ಬರಲಿಲ್ಲ. ಕೇಳಿದ್ ನಿಜ, ನಾವು ಬರ್ರಂಗಿಲ್ಲ ಬರ್ರಿ ಅಂತ. ಪಾಪ ಅವ್ರ ದಳದಲ್ಲೇ ಇರ್ತೀವಿ ಅಂತ ಹೇಳಿದ್ರು. ಈಗ ಪಾಪ ಅವ್ರಿಗೆ ನಡ್ಸ್ಕೊಂಡ ರೀತಿ
ಅಲ್ಲ, ನೊಂದ ಶಾಸಕರೇನಾದ್ರು ವಾಪಸ್ ಬರ್ತಾರ ಸರ್ ಜೆಡಿಎಸ್ ನಿಂದ?
ಅದು ನನ್ನ ಹತ್ರ ಇನ್ನ ಚರ್ಚೆ ಮಾಡಿಲ್ಲ ಯಾರೂ.